ಒಂದು ಕಡೆ ಸತಿ ಜರ್ಕಿಡೋಕ್ಕಿಂತ ನಾನೇ ಅಂತ ಹೇಳಿ ಎಂಬಿ ಪಾಟೀಲ್ ಅವರು ಇಲ್ಲ ನಾವೆಲ್ಲಿ ಕ್ಲೇಮ್ ಮಾಡಿಲ್ಲ ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಅಲ್ಲ ನಾವೆಲ್ಲಿ ಮಾಡ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ ಈಗಾಗಲೇ ಸಾಕಷ್ಟು ಜನ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ ಹೀಗಾಗಿ ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನವಶ್ಯಕ ಯಾಕೆ ನಾನೇ ಜೂಲೇ ಮಾಡ್ತೀನಿ ಹೇಳಿರ್ಬೋದು ನೀವು ಯಾರ ಕೇಳಿರ್ಬೋದು ಅವ್ರಿಗೆ ನೀವು ಆಗ್ತದಂತ ಆಗ್ತ ಅಂತ ಹೇಳಿರಬಹುದು ಬರ್ತಿರಲಿಲ್ಲ ಏನು ಅಂಥದೇನು ಎಲ್ಲರೂ ಹೇಳಿದಾರಲ್ಲ ನಮಗೂ ಆಸೆ ಇದೆ ಮುಂದೆ ಆಗಬೇಕು ಆಗ್ತೀವಿ ನಾವು ಸಿನಿ ಅಂತ ಹೇಳ್ತಾರೆ ಸ್ವಾಭಾವಿಕವಾಗಿ ಹೇಳ್ತಾರೆ ಅದನ್ನು ಅಷ್ಟು ಸೀರಿಯಸ್ ಆಗಿ ತೊಗೊಳೋದ ಅವಶ್ಯಕತೆ ಇಲ್ಲ ಎಲ್ಲ ದಿನ ಹಾಕೋರು ಆಗ್ತಾರೆ ಏನು ಒಂದು ವಾಟ್ಸಪ್ ಅಲ್ಲಿ ಬಂದ್ರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ ಯಾರೋ ಒಬ್ರು ಹಾಕಿರ್ತಾರ ಕುಂತು ಅದು ಬೇರೆ ವಿಚಾರ ಹಂಗ ಎಲ್ಲ ಕಡೆ ಮಾಡ್ನ ನಾವು ಹಾಕ್ತಾ ಅಷ್ಟೇ ಬೇರೆಯವ್ರನ್ನ ಹಾಕ್ತ ನಾವು ಹಾಕ್ತಂತ ಚರ್ಚೆ ಅಷ್ಟೇ ರಾಜ್ಯದಲ್ಲಿ ಅಂತ ಪರಿಸ್ಥಿತಿ ಕೂಡ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ ಅವರೇ ಮುಂದುವರಿತಾರೆ ಬಂದ್ರೆ ಬದಲಾವಣೆ ಪರಿಸ್ಥಿತಿ ಬಂದ್ರೆ ನಿಮ್ಮ ನಮ್ಗೆ ಬರೋಲ್ಲ ಸಿಎಂ ಅವ್ರು ಹೇಳ್ತಾರತ್ತ ನಂಬಿಕೆ ಇದೆ ಸೊ ನೋಡೋಣ ಕಾದ್ ನೋಡೋಣ ಏನಾಗುತ್ತೆ ಅವರೇ ಇರ್ತಾರಂತ ಆಸೆ ಇದೆ ನಮಗೆ ನೋಡೋಣ ಇರ್ತೀವಿ ಡೆಲ್ಲಿಗೆ ಚರ್ಚೆ ಮಾಡ್ತಾ ಬೇರೆ ಬೇರೆ ವಿಷಯಗಳು ಇದ್ದೇ ಅಲ್ಲ ಬೇರೆ ಬೇರೆ ಕೆಲಸ ಹೋಗ್ತೀವಿ ಎಲ್ಲದಕ್ಕೂ ರಾಜಕೀಯದ ಅವಶ್ಯಕತೆ ಅಂತ ಹೇಳಿದ್ವಿ ನೋಡೋಣ ಎಲ್ಲರಿಗೂ ಆಸೆ ಇದ್ದೇ ಇದೆ ಎಂ ಬಿ ಅವ್ರಿಗೆ ಶಿವಾನಂದ ಅವ್ರಿಗೆ ಬೇರೆ ಅವ್ರಿಗೆ ಇದ್ದೇ ಇದೆ ಇಲ್ಲ ಅಂತ ಹೇಳಿಕ್ಕಾಗಲ್ಲ ಮೊನ್ನೆ ದೇಶಪಾಂಡೆ ಅವ್ರು ಕೂಡ ಹೇಳಿದ್ದಾರೆ ನಾನು ಎಲ್ಲರ ಕ ಅದೇನು ಪ್ರಶ್ನೆ ಇಲ್ಲ ಅವಕಾಶ ತಿಕ್ಕರೆ ಜ ಎಲ್ಲಾರಿಗೂ ಆಸೆ ಇದ್ದೇ ಇರ್ತೈತಿ ನೋಡೋಣ ಈಗ ಸ ಸತಿ ಜರ್ಕಿ ಒಳಿಯವರು ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಇದೆ ಅಲ್ವಂಥ ಚರ್ಚೆ ಕೂಡ ಇದೆ ಈಗಂತೆ ಅದು ಪ್ರಶ್ನೆ ಉದ್ಭವ್ಸುದಿಲ್ಲ ಬಂದಂಗೆ ನೋಡೋಣ ಅದು ಈಗಂತೆ ಸಿದ್ಧರಾಮಯ್ಯ ಇರ್ತಾರೆ ಸೊ ನಮ್ಮ ಪೂರೋಗಿ ನಾ ಏನು ಸಿಗ್ತೈತೆ ಎಲ್ಲ ಆಸೆನಿದೆ ಸೊ ಅದಾತ್ಮಕ ಜಜ್ಮೆಂಟ್ ಬರ್ತೈತೆ ಬದಲಾವಿದ ರಾಜಕೀಯ ಸನ್ನಿವೇಶದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇಲ್ಲ ಅದು ನಾವು ಕಾಣಿಸ್ಕೊಂಡೇ ಇಲ್ಲ ಅದು ಕಾಣಿಸ್ಕೊಂಡೇ ಇಲ್ಲ ಸಿದ್ದರಾಮಯ್ಯ ಅವರು ಇರ್ತಾರಂತ ನಮ್ಮ ಆಸೆ ಇದೆ ಸೊ ಅವರು ಮುಂದುವರಿಬೇಕಂತ ನಾವು ಎಮ್ ಎಲ್ ಎರೂ ಆ ಸಿದ್ದೀಗಾಲೆ ಅವ್ರ ಬಗ್ಗೆ ಸಪೋರ್ಟ್ ಮಾಡಿದ್ವಿ ನಾವು ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೆಂಟಂತೆ ಹೇಳ್ಕೊಂಡು ಬಂದಿದ್ದೆ ಅದು ಅವಾಗ ಕಾಯ್ತಾ ಏನು ಬೇಕಾದಲ್ಲ ಆಗ್ಬೋದು ಇಲ್ಲಿ ನೋಡೋಣ ಇಪ್ಪತ್ತೆಂಟರಲ್ಲಿ ನಮ್ಮದು ಪ್ಲ್ಯಾನ್ ಇದೆ ಅಲ್ಲಿಗೆ ಅವಾಗ ನೋಡೋಣ ಸೊ ಇವಾಗಂತೂ ಚರ್ಚೆ ಅನೌನ್ಸ್ ಸಾಕಷ್ಟು ಸರ್ ಹೇಳಿದ್ವಿ ಈಗ ಅದು ಪ್ರಶ್ನೆ ಬರ್ತಲ್ಲ ಅದು ಸಿ ಎಮ್ ಕುರ್ಚಿ ಚರ್ಚೆ ಬಗ್ಗೆ ಒಂದೇನಂತಂದ್ರೆ ಸಿಎಂ ಅವರು ಇದ್ದಾಗ ಕೂಡ ನಾವು ಸಿಎಂ ಆಗ್ಬೋದು ಅನ್ನುವಂಥ ಈ ಹೇಳಿಕೆಗಳು ಎಷ್ಟರ ಮಟ್ಟಿಗೆ ನೋಡಿ ಅದು ಯಾವುದೋ ಸಂದರ್ಭದಲ್ಲಿ ಬಂದಿರ್ತದೆ ಅಲ್ಲಿ ಕೇಳಿರ್ತಾರೆ ಯಾರೋ ಪ್ರಶ್ನೆ ಕೇಳಿರ್ತಾರೆ ನಿಮ್ಮವರು ಮಾಧ್ಯಮದವರು ಅಥವಾ ಅವ್ರು ಏನಾರ ಒಂದು ಪ ಸಭೆಯಲ್ಲಿ ಏನೋ ಚರ್ಚೆ ಆಗಿರ್ತದೆ ಅದು ಏನು ಹೇಳಿರ್ತಾರೆ ಅದು ಎಲ್ಲೋ ಬಂದು ಎಲ್ಲೋ ಹತ್ತತ್ತೆ ಸೊ ಹೀಗಾಗಿ ಯಾರು ಪರ್ಟಿಕ್ಯುಲರ್ ನಾನೇ ಆಗ್ತೀನಿ ಅನ್ನೋದು ಎಲ್ಲೂ ಇನ್ನು ಒಟ್ಟು ಯಾರು ಕೂಡ ಹೇಳಿಲ್ಲ ಈ ಹೇಳಿಕೆಗಳು ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗಿಲ್ಲ ಇಲ್ಲ ಇಲ್ಲ ಹಂಗೇನು ಎಫೆಕ್ಟ್ ಆಗೋಲ್ಲ ಅದೇನು ಅವ್ರ ಈ ಇಚ್ಛೆಯನ್ನು ವ್ಯಕ್ತ ಮಾಡ್ಲಿಕ್ಕೆ ಎಲ್ಲರೂ ಎಲ್ಲಾರು ಪ್ರಶ್ನೆ ಹೇಳಿದ ತಕ್ಷಣ ಸಿದ್ದರಾಮಯ್ಯ ಬದಲಾವಣೆ ಅನ್ನೋ ಪ್ರಶ್ನೆ ಏನೆಲ್ಲ ಕಾಯ್ಬೇಕವ್ರು ಇಪ್ಪತ್ತೆರಡರ ಕಾಯ್ಬೇಕಷ್ಟೇ ನಾರ್ತ್ ಫಸ್ಟ್ ಉತ್ತರ ಕರ್ನಾಟಕದ ಆವಾಸ್